ಸಾರ್ವಜನಿಕ ಬಂಧುಗಳೇ, ಮೇಲಾಗಿ ನನ್ನ ನೆಚ್ಚಿನ ಶಿಕ್ಷಕರುಗಳು ಕೂಡ ಇಲ್ಲಿ ಆಸೀನರಾಗಿದ್ದೀರಾ, ಜನಾರ್ದನ್ ಸರ್ ಮತ್ತೆ ಜಯರಾಮ್ ಸರ್, ಚಂದ್ರಪ್ಪ ಅವರು. ಮೂಲತಃ ನಮ್ಮ ಗುಟ್ಲೂರು ಗ್ರಾಮ ಇವರು ಹೇಳ್ದಂಗೆನೆ ಒಂದು ಪುಣ್ಯ ಭೂಮಿ ಇದ್ದಂಗೆ ನಮ್ಮ ಪಾಲಿಗೆ. ಈಗ ಚಂದ್ರಪ್ಪ ಸರ್ ಮೊದಲಿಂದ ಕೂಡ ಬಹಳ ಕ್ರಿಯಾಶೀಲರು. ನಾವು ಚಿಕ್ಕವಾಗಿಂದ ನೋಡ್ತಾ ಇದ್ದೀವಿ, ಅವ್ರು ಅದೇ ರೀತಿ ಇದೆ. ತುಂಬಾ ಕ್ರಿಯಾಶೀಲರಾಗಿದ್ರೆ, ದೈಹಿಕವಾಗಿ ಮತ್ತು ಕೆಲವು ಚಟುವಟಿಕೆಗಳಲ್ಲಿ ತೊಡಸ್ಕೊಂಡಿದ್ರೆ ನಮ್ಗೆ ವಯಸ್ಸಾಗ್ತಾ ಇದೆ ಅನ್ನೋದೇ ಗೊತ್ತಾಗೋದಿಲ್ಲ, ಅಷ್ಟೊಂದು ಆಕ್ಟಿವ್ ಆಗಿರ್ತಾರೆ. ಮೊದ್ಲಿಂದ ನಾವು ಹೆಂಗ್ ಆಕ್ಟಿವ್ ಆಗಿ ಏನ್ ನೋಡ್ತಾ ಇದೀವೋ ಇವತ್ತು ಕೂಡ ಅವ್ರಿಗೆ ಅರವತ್ತು ವರ್ಷ ಅಂತಂದ್ರೆ ನಮಗ್ ನಂಬಕ್ ಆಗ್ತಾ ಇಲ್ಲ. ನಾನ್ ಫಂಕ್ಷನ್ ಬರ್ಬೇಕು ಅಂತ ಇನ್ವೈಟ್ ಮಾಡಕ್ ಬಂದಾಗ, ಏನಣ್ಣ ಇಷ್ಟು ಬೇಗ ಏನಕ್ಕೆ ನಿಮ್ಗೇನಕ್ಕೆ ರಿಟೈರ್ಮೆಂಟು ಅಂತ ನನಗೆ ಒಂದ್ ರೀತಿ ಆಶ್ಚರ್ಯ ಆಗ್ಬಿಡ್ತು. ಆ ಅಂದ್ರೆ ಅವರು ಮೊದ್ಲಿಂದಲೂ ಕೂಡ ಬಹಳ ಆಕ್ಟಿವ್. ಒಂದು ಏಳುವರೆ ಎಂಟು ಗಂಟೆಗೆ ಬರ್ತಾ ಇದ್ರು ಊರಿಗೆ. ಇಲ್ಲಿ ವಾಲಿಬಾಲ್ ಎಲ್ಲ ಆಡ್ಕೊಂಡು ಬರೋದು ಭಾರಿ ಲೇಟ್ ಆಗ್ತಾ ಇತ್ತು. ನಾವು ಅವಾಗ ಅವ್ರು ಕಾಯ್ಕೊಂಡಿರ್ತಾ ಇದ್ವಿ, ನಮ್ಗೇನಾದ್ರೂ ಹೇಳ್ಕೊಡೋದಿದ್ರೆ ಅವ್ರ ಮನೆ ಹತ್ರ ಕಾಯ್ಕೊಂಡು ಕೂತಿರ್ತಾ ಇದ್ವಿ. ಇದು ನಮಗ್ ಬರೋದಿಲ್ಲ, ಸ್ವಲ್ಪ ಬರ್ಕೊಡಿ, ಆ ಶಾಲೆಯಲ್ಲಿ ಹೇಳಿದಾರೆ ಈ ರೀತಿ ಗಟ್ ಮಾಡ್ಕೊಂಡು ಹೋಗ್ಬೇಕು ಅಂತ. ಈ ಪ್ರಬಂಧ ಸ್ಪರ್ಧೆ, ಚರ್ಚಾ ಸ್ಪರ್ಧೆ ಇಂಥದಕ್ಕೆಲ್ಲ ನಮ್ಗೆ ಅವರು ಪ್ರಿಪೇರ್ ಮಾಡಿ ಕೊಡ್ತಾ ಇದ್ರು. ನಾವು ಅದನ್ನ ಬಾಯ್ಪಾಠ ಮಾಡಿ ಹೋಗಿ ಬೆಳಿಗ್ಗೆ ಹೇಳ್ತಾ ಇದ್ವಿ. ಹಾಗಾಗಿ ನನಗೆ ನೆಚ್ಚಿನ ಗುರುಗಳು ಕೂಡ ಹೌದು, ತುಂಬಾ ಆತ್ಮೀಯರು ಅವರು. ಹಾಗೆ ಅವ್ರ ಪಕ್ಕದಲ್ಲಿ ಇರ್ತಕ್ಕಂಥ ಅವ್ರ ಅಕ್ಕ ಅವರು ವಿಜಯಲಕ್ಷ್ಮಿ ಅವರು ಕೂಡ, ಆ ತಂಗಿಯವರು ಕೂಡ ನಮ್ಗೆ ಬಹಳಷ್ಟು ಕೆಲವೊಂದು ವಿಷಯಗಳನ್ನೆಲ್ಲ ಹೇಳ್ಕೊಟ್ಟಿದ್ದಾರೆ. ನಿಜವಾಗ್ಲೂ ನಾವು ಈ ಸ್ಥಾನದಲ್ಲಿ ಇದೀವಿ ಅಂದ್ರೆ ಅವರ ಒಂದು ಕೊಡುಗೆ ಕೂಡ ಇದ್ರಲ್ಲಿ ಸೇರಿದೆ, ಅವ್ರಿಗೂ ಕೂಡ ಅದು ಸಲ್ಲಬೇಕಾಗಿದೆ. ಅದೇ ರೀತಿ ನನಗೆ ಒಳ್ಳೆ ಶಿಕ್ಷಕರು ಸಿಕ್ಕಿದ್ರಿಂದ ಕೂಡ ನಾವು ಈ ಸ್ಥಾನಕ್ಕೆ ಬರಕ್ಕಾಯ್ತು. ಎನಿವೆ ಅವರ ಒಂದು ವೃತ್ತಿ ಜೀವನ ಬಹಳಷ್ಟು ಆ ಆಕ್ಟಿವ್ ಆಗಿತ್ತು. ಅವ್ರ ಕೈ ಕೆಳಗಡೆ ಓದಿರ್ತಕ್ಕಂಥ ಮಕ್ಕಳು ಕೂಡ ಬಹಳ ಶಿಸ್ತಿನಿಂದನೇ ಕಲ್ತಿರ್ತಾರೆ ಅಂತ ನನಗೆ ಭರವಸೆ ಇದೆ. ಈಗಾಗ್ಲೇ ಗ್ರಾಮದ ಅಧ್ಯಕ್ಷರು ಕೂಡ ಹೇಳಿದ್ರು, ಬಹಳ ಶಿಸ್ತಿನಿಂದ ಇದ್ದಾರೆ ಆ ಮಕ್ಕಳು ಅಂತಾನು ಗೊತ್ತಾಯ್ತು. ಅವರ ಮಕ್ಕಳು ಕೂಡ ಆ ಎಂ ಬಿ ಬಿ ಎಸ್ ಓದ್ತಾ ಇದ್ದಾರೆ ಅಂತ ಗೊತ್ತಾಯ್ತು. ಸೊ ಉತ್ತಮವಾದಂತ ಮೌಲ್ಯಗಳನ್ನ ಅಳವಡಿಸ್ಕೊಂಡು ಅವರು ಅವರ ವೃತ್ತಿ ಜೀವನವನ್ನ ಯಶಸ್ವಿಯಾಗಿ ಅವರು ಮುಗಿಸಿದ್ದಾರೆ. ಮುಂದೆ ಕೂಡ ದೇವರು ಅವರಿಗೆ ಆ ಒಳ್ಳೆ ಆರೋಗ್ಯವನ್ನ ಕೊಡ್ಲಿ, ಆಯುಷ್ಯ ಕೊಡ್ಲಿ. ಅವರು ನಿವೃತ್ತಿ ಆದ್ರೂ ಕೂಡ ಅವರ ಸೇವೆಯನ್ನ ಮುಂದುವರಿಸೋದಕ್ಕೆ ಯಾವುದೇ ರೀತಿ ಕೂಡ ಅಡ್ಡಿ ಇರೋದಿಲ್ಲ. ಅವರಿಗೆ ನಿವೃತ್ತಿ ಆಗ್ಬೋದು, ನಮ್ಮ ಸರ್ಕಾರದ ಒಂದು ಇದರ ಪ್ರಕಾರ ಅವರು ನಿವೃತ್ತಿ ಆದ್ರೂ ಕೂಡ ಅವರಲ್ಲಿ ಇರ್ತಕ್ಕಂಥ ಜ್ಞಾನ, ಪ್ರತಿಭೆ ಇನ್ನೂ ಕೂಡ ಒಂದಷ್ಟು ಜನಕ್ಕೆ ಅದು ಅರ್ಪಣೆ ಆಗ್ಲಿ, ಅವರಿಂದ ಇನ್ನೊಂದಷ್ಟು ಜನ ಉತ್ತಮವಾದಂತ ವಿದ್ಯಾಭ್ಯಾಸವನ್ನ ಕಲೀಲಿ, ಅವ್ರು ಇನ್ನೂ ಒಂದಷ್ಟು ಜನ ಜನಕ್ಕೆ ಮಾದರಿ ಆಗ್ಲಿ, ಅವರು ಇನ್ನೂ ಅವರ ಒಂದು ಸೇವೆ ಇನ್ನೂ ಮುಂದುವರಿಯಲಿ ಅಂತಾನೆ ನಾನು ಹೇಳ್ತೀನಿ. ಅವರು ನಿಜವಾಗ್ಲೂ ನಿವೃತ್ತಿ ಆಗಿದ್ದಾರೆ ಅಂತ ಅವರು ವ್ಯವಸಾಯ ವ್ಯವಸಾಯ ಮಾಡ್ಕೊಂಡು ಮನೆಯ ಕಡೆ ಇರೋದು ಬೇಡ. ಅವರ ಒಂದು ಪ್ರತಿಭೆ ಇನ್ನೂ ಒಂದಷ್ಟು ಮುಂದುವರಿಲಿ, ಇನ್ನೂ ಒಂದಷ್ಟು ಜನಕ್ಕೆ ಅದು ಆಶಾಕಿರಣವಾಗ್ಲಿ ಅಂತ ಹೇಳ್ತಾ ಅವರಿಗೆ ದೇವರು ಆರೋಗ್ಯ ಆಯುಷ್ಯ ಕೊಡ್ಲಿ. ಅವರ ವೃತ್ತಿ ಜೀವನ ಏನ್ ಯಶಸ್ವಿಯಾಗಿ ಮುಗಿಸಿದ್ದಾರೆ, ಇನ್ನು ಅವರು ಉತ್ತಮವಾಗಿ ಸಂತೋಷವಾಗಿರ್ಲಿ, ಅವರ ಜೀವನದಲ್ಲಿ ನೆಮ್ಮದಿಯಾಗಿರ್ಲಿ ಅಂತ ನಾನು ಆಶಿಸ್ತಾ ಎಲ್ಲರಿಗೂ ವಂದಿಸ್ತಾ ಇದ್ದೀನಿ.